ಇಂಡಿ ತಾಲೂಕಿನ ಅಗರಖೇಡ ಗ್ರಾಮದಲ್ಲಿ ಲೋಕಸಭಾ ಚುನಾವಣೆಗೆ ಚಲಾಯಿಸಿದ ಒಟ್ಟು ಮತದಾನದ ವಿವರ ಇಂತಿದೆ. ಭಾಗದ ಸಂಖ್ಯೆ ಹನ್ನೊಂದು. ಒಟ್ಟು ಮತದಾರರು ಅಂದರೆ ಪುರುಷ ಮತದಾರರು ಐದುನೂರ ಐವತ್ತಾರು, ಮಹಿಳೆ ಮತದಾರರು ಐದುನೂರ ಏಳು, ಒಟ್ಟು ಮತದಾರರು ಒಂದು ಸಾವಿರದ ಅರವತ್ತ್ಮೂರು. ಇದರಲ್ಲಿ ಚಲಾಯಿಸಿದ ಮತಗಳು ಇಂತಿವೆ. ಪುರುಷ ಮತದಾರರು ನಾಲ್ಕುನೂರ ಮೂವತ್ತೈದು, ಮಹಿಳೆ ಮತದಾರರು ಮೂರುನೂರ ಅರವತ್ತಾರು, ಒಟ್ಟು ಚಲಾಯಿಸಿದ ಮತಗಳು ಎಂಟುನೂರ ಒಂದು. ಭಾಗದ ಸಂಖ್ಯೆ ಹನ್ನೆರಡು. ಒಟ್ಟು ಪುರುಷ ಮತದಾರರು ನಾಲ್ಕುನೂರ ಮೂವತ್ತೆರಡು, ಮಹಿಳೆ ಮತದಾರರು ನಾಲ್ಕುನೂರ ಒಂದು, ಒಟ್ಟು ಮತದಾರರು ಎಂಟುನೂರ ಮೂವತ್ತ್ಮೂರು. ಇದರಲ್ಲಿ ಚಲಾಯಿಸಿದ ಮತದಾರರು ಈ ತೆರನಾಗಿದ್ದಾರೆ. ಪುರುಷ ಮತದಾರರು ಮೂರುನೂರ ಇಪ್ಪತ್ತೊಂಬತ್ತು, ಮಹಿಳೆ ಮತದಾರರು ಎರಡು ನೂರ ಎಂಬತ್ತೊಂಬತ್ತು, ಒಟ್ಟು ಚಲಾಯಿಸಿದ ಮತಗಳು ಆರುನೂರ ಹದಿನೆಂಟು. ಭಾಗದ ಸಂಖ್ಯೆ ಹದಿಮೂರು. ಪುರುಷ ಮತದಾರರು ಮೂರುನೂರ ಹತ್ತೊಂಬತ್ತು, ಮಹಿಳೆ ಮತದಾರರು ಮೂರುನೂರ ಏಳು, ಒಟ್ಟು ಮತದಾರರು ಆರುನೂರ ಇಪ್ಪತ್ತಾರು. ಇದರಲ್ಲಿ ಚಲಾಯಿಸಿದ ಮತಗಳು ಪುರುಷ ಮತದಾರರು ಎರಡು ನೂರ ಹದಿನಾಲ್ಕು, ಮಹಿಳೆ ಮತದಾರರು ಒಂದು ನೂರ ಎಪ್ಪತ್ತ್ಮೂರು, ಒಟ್ಟು ಚಲಾಯಿಸಿದ ಮತಗಳು ಮೂರುನೂರ ಎಂಬತ್ತೇಳು. ಭಾಗದ ಸಂಖ್ಯೆ ಹದಿನಾಲ್ಕು. ಒಟ್ಟು ಪುರುಷ ಮತದಾರರು ಮೂರುನೂರ ಎಪ್ಪತ್ತ್ಮೂರು, ಮಹಿಳೆ ಮತದಾರರು ಮೂರುನೂರ ನಲವತ್ತೆಂಟು, ಒಟ್ಟು ಮತದಾರರು ಏಳುನೂರ ಇಪ್ಪತ್ತೊಂದು. ಇದರಲ್ಲಿ ಚಲಾಯಿಸಿದ ಮತಗಳ ಸಂಖ್ಯೆ ಹೀಗಿವೆ. ಪುರುಷ ಮತದಾರರು ಎರಡು ನೂರ ಅರವತ್ತೊಂದು, ಮಹಿಳೆ ಮತದಾರರು ಎರಡು ನೂರ ಹದಿನೇಳು, ಒಟ್ಟು ಚಲಾಯಿಸಿದ ಮತಗಳು ನಾಲ್ಕುನೂರ ಎಪ್ಪತ್ತೆಂಟು. ಭಾಗದ ಸಂಖ್ಯೆ ಹದಿನೈದು. ಒಟ್ಟು ಪುರುಷ ಮತದಾರರು ನಾಲ್ಕುನೂರ ಹದಿನೈದು, ಒಟ್ಟು ಮಹಿಳೆ ಮತದಾರರು ನಾಲ್ಕುನೂರ ಹದಿನಾಲ್ಕು, ಒಟ್ಟು ಮತದಾರರು ಎಂಟುನೂರ ಇಪ್ಪತ್ತೊಂಬತ್ತು. ಇದರಲ್ಲಿ ಚಲಾಯಿಸಿದ ಮತದಾರರು ಈ ತೆರನಾಗಿದ್ದಾರೆ. ಪುರುಷ ಮತದಾರರು ಎರಡು ನೂರ ತೊಂಬತ್ತಾರು, ಮಹಿಳೆ ಮತದಾರರು ಎರಡು ನೂರ ಅರವತ್ತೆಂಟು, ಒಟ್ಟು ಚಲಾಯಿಸಿದ ಮತಗಳು ಐದುನೂರ ಅರವತ್ನಾಲ್ಕು. ಭಾಗದ ಸಂಖ್ಯೆ ಹದಿನಾರು. ಒಟ್ಟು ಪುರುಷ ಮತದಾರರು ಐದುನೂರ ಹದಿನಾಲ್ಕು, ಒಟ್ಟು ಮಹಿಳೆ ಮತದಾರರು ನಾಲ್ಕುನೂರ ತೊಂಬತ್ಮೂರು, ಒಟ್ಟು ಮತದಾರರು ಒಂದು ಸಾವಿರದ ಏಳು. ಇದರಲ್ಲಿ ಚಲಾಯಿಸಿದ ಮತಗಳ ಸಂಖ್ಯೆ ಹೀಗಿವೆ. ಪುರುಷ ಮತದಾರರು ಮೂರುನೂರ ನಲವತ್ತೆಂಟು, ಮಹಿಳೆ ಮತದಾರರು ಮೂರುನೂರ ಮೂರು, ಒಟ್ಟು ಚಲಾಯಿಸಿದ ಮತಗಳು ಆರುನೂರ ಐವತ್ತೊಂದು. ಭಾಗದ ಸಂಖ್ಯೆ ಹದಿನೇಳು.
ಒಟ್ಟು ಪುರುಷ ಮತದಾರರು ನಾಲ್ಕುನೂರ ಇಪ್ಪತ್ತೊಂಬತ್ತು, ಮಹಿಳೆ ಮತದಾರರು ನಾಲ್ಕುನೂರ ಆರು, ಒಟ್ಟು ಮತದಾರರು ಎಂಟುನೂರ ಮೂವತ್ತೈದು. ಇದರಲ್ಲಿ ಚಲಾಯಿಸಿದ ಮತಗಳ ಸಂಖ್ಯೆ ಹೀಗಿವೆ. ಪುರುಷ ಮತದಾರರು ಎರಡು ನೂರ ಐವತ್ತಾರು, ಮಹಿಳೆ ಮತದಾರರು ಎರಡು ನೂರ ನಲವತ್ತಾರು, ಒಟ್ಟು ಚಲಾಯಿಸಿದ ಮತದ ಮತಗಳು ಐದುನೂರ ಎರಡು. ಅಂದರೆ agarkhed ಗ್ರಾಮದ ಪುರುಷ ಮತದಾರರು ಮೂರು ಸಾವಿರದ ಮೂವತ್ತೆಂಟು, ಇದರಲ್ಲಿ ಮತ ಚಲಾಯಿಸಿದವರು ಎರಡು ಸಾವಿರದ ಒಂದು ನೂರ ಮೂವತ್ತೊಂಬತ್ತು. ಒಟ್ಟು agarkhed ಗ್ರಾಮದ ಮಹಿಳೆ ಮತದಾರರು ಎರಡು ಸಾವಿರದ ಎಂಟುನೂರ ಎಪ್ಪತ್ತಾರು, ಇದರಲ್ಲಿ ಮತ ಚಲಾಯಿಸಿದವರು ಒಂದು ಸಾವಿರದ ಎಂಟುನೂರ ಅರವತ್ತ ಎರಡು ಜನರು. ಅಂದರೆ ಒಟ್ಟಿನಲ್ಲಿ ಪುರುಷ ಮತ್ತು ಮಹಿಳೆಯರು ಸೇರಿ ಒಟ್ಟು ಮತದಾರರು agarkhed ಗ್ರಾಮದ್ದು ಐದು ಸಾವಿರದ ಒಂಬೈನೂರ ಹದಿನಾಲ್ಕು. ಇದರಲ್ಲಿ ಪುರುಷ ಮತ್ತು ಮಹಿಳೆಯರು ಸೇರಿ ಒಟ್ಟು ಮತ ಚಲಾಯಿಸಿದ್ದು ನಾಲ್ಕು ಸಾವಿರದ ಒಂದು. ಅಂದರೆ ಲೋಕಸಭಾ ಚುನಾವಣೆಗೆ agarkhed ಗ್ರಾಮದಿಂದ ಅರವತ್ತೇಳು ಪಾಯಿಂಟ್ ಆರು ಐದರಷ್ಟು ಮತದಾನವಾಗಿದೆ ಎಂದು ಮಾಹಿತಿ ಲಭ್ಯವಾಗಿದೆ. ಇನ್ನು ಇಂಟೆಲಿಜೆನ್ಸಿ ವರದಿ ಪ್ರಕಾರ ಕರ್ನಾಟಕ ಲೋಕಸಭಾ ಚುನಾವಣೆಗೆ ಆಯ್ಕೆಯಾಗುವ ಪಕ್ಷದ ಸ್ಥಾನಗಳು ಇಂತಿವೆ: Bagalkot B J P, Bengaluru Central B J P, Bengaluru North Congress, Bengaluru Rural B J P, Bengaluru South B J P, Belagavi Congress, Ballari B J P, Bidar B J P, Vijayapura B J P, Chamarajanagar Congress, Chikkaballapur B J P, Chikkodi B J P, Chitradurga Congress, Dakshina Kannada B J P, Davanagere Congress, Dharwad B J P, Gulbarga B J P, Hassan J D S, Haveri B J P, Kolar J D S, Koppal B J P, Mandya J D S, Mysuru B J P, Raichur B J P, Shivamogga B J P, Tumakuru B J P, Udupi Chikkamagaluru B J P, Uttara Kannada B J P. ಒಟ್ಟು ಇಪ್ಪತ್ತೆಂಟು ಸ್ಥಾನಗಳಿವೆ. ಇದರಲ್ಲಿ ಬಿಜೆಪಿ ಪಕ್ಷವು ಇಪ್ಪತ್ತು ಸ್ಥಾನಗಳು, ಕಾಂಗ್ರೆಸ್ ಪಕ್ಷವು ಐದು ಸ್ಥಾನಗಳು, ಜೆಡಿಎಸ್ ಪಕ್ಷವು ಮೂರು ಸ್ಥಾನಗಳನ್ನು ಪಡೆದುಕೊಳ್ಳಬಹುದೆಂದು ಇಂಟೆಲಿಜೆನ್ಸ್ ವರದಿಯ ಪ್ರಕಾರ ವರದಿಯು ಲಭ್ಯವಾಗಿದೆ.